ನಮಸ್ಕಾರ ನನ್ನ ಎಲ್ಲ ಸ್ಪರ್ಧಾರ್ಥಿಗಳಿಗೆ, ನಿಮ್ಮ ಈ ಒಂದು ಕರುನಾಡ ಪಾಠಶಾಲೆ ಚಾನಲ್ಗೆ ಎಲ್ರಿಗೂ ಆದರದ ಸ್ವಾಗತ. ಸೊ ನೀವೇನು ಗಮನಿಸ್ತಾ ಇದ್ದೀರಾ, ಕೆಎಸ್ ಒಂದು ಏನು ಎಕ್ಸಾಮ್ಸ್ ಇಶ್ಯೂ ಆಗಿತ್ತು. ಸೊ ಈ ಒಂದು ಕೆಎಸ್ ಪರೀಕ್ಷೆಯಲ್ಲಿ ಫಸ್ಟ್ ಟೈಮ್ ಅವರು ಪರೀಕ್ಷೆ ಮಾಡಿದಾಗ ಕನ್ನಡ ಮಾಧ್ಯಮದವರಿಗೆ ಆದ ಅನ್ಯಾಯ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ಈ KPSC ಅವರು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಯಾವ ರೀತಿಯಾದಂಥ ಮೋಸ ಮಾಡುತ್ತಿದ್ದಾರೆ ಅನ್ನೋದನ್ನು ಕೂಡ ನೋಡಿದ್ದೀರಾ. ಹಲವಾರು ಸ್ಕ್ಯಾಮು ಮತ್ತೆ ಫ್ರಾಡ್ಗಳು ಏನೇನೋ ಮಾಡ್ತಾ ಇದ್ದಾರೆ, ದುಡ್ಡು ಕೊಟ್ಟವರಿಗೆ ನೌಕರಿಗಳನ್ನ ಕೊಡ್ತಾ ಇದ್ದಾರೆ. ಈ ನಡುವೆ ಕೂಡ ಹಲವಾರು ಅಭ್ಯರ್ಥಿಗಳು ಕಷ್ಟಪಟ್ಟು ಲೈಬ್ರರಿ ಕೂತು ಓದಿ ಪರೀಕ್ಷೆ ಬರೆಯೋದಕ್ಕೆ ತಯಾರಿದ್ದಾರೆ. ಬಟ್ ಈ ಒಂದು ಅಭ್ಯರ್ಥಿಗಳಿಗೆ ಅವರು ಕನ್ನಡ ಒಂದು ಭಾಷಾಂತರದಲ್ಲಿ ತೊಂದರೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ನಡುವೆ ಕೂಡ ಈ ಒಂದು ಮೊದಲ ಪರೀಕ್ಷೆಯನ್ನ ವಿರೋಧಿಸಿ ಹಲವಾರು ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡಿ ಮರುಪರೀಕ್ಷೆಗೆ ಒಂದು ಆಗ್ರಹವನ್ನ ಮಾಡಿದ್ರು. ಹಾಗಾಗಿ ಮರುಪರೀಕ್ಷೆ ಮಾಡಿದ್ರು. ಈ ಒಂದು ಮರುಪರೀಕ್ಷೆಯಲ್ಲೂ ಕೂಡ ಹಲವಾರು ಲೋಪದೋಷಗಳಿವೆ. ಮತ್ತೆ ಅದಲ್ಲದೆ ವಿಶೇಷವಾಗಿ ಮೊದಲ ಫಸ್ಟ್ ಟೈಮ್ ಅವರು ಎಕ್ಸಾಮ್ ನಲ್ಲಿ 58 ದೋಷಗಳು ಮಾಡಿದ್ರೆ ಸೆಕೆಂಡ್ ಟೈಮ್ ನಲ್ಲಿ 59 ತಪ್ಪುಗಳನ್ನ ಮಾಡಿದ್ದಾರೆ. ಸೊ ಒಂದ್ಸಲ ತಪ್ಪು ಮಾಡಿದ್ರು ಕೂಡ ಮತ್ತೆ ಆ ತಪ್ಪನ್ನ ಹೆಚ್ಚು ಮಾಡ್ತಾ ಇದ್ದಾರೆ ಅಂದ್ರೆ ತಿಳ್ಕೊಳ್ಳಿ KPSC ಯಾವ ಮಟ್ಟಕ್ಕೆ ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಅಂತ. ಸೊ ಇದೀಗ ಕೆಎಸ್ ಮರುಪರೀಕ್ಷೆ ಎರಡನೇ ಬಾರಿ ಆಗಿದೆ. ಈ ಪರೀಕ್ಷೆ ಆದರೂ ಕೂಡ ಇದರಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಒಂದು ಮೋಸ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಕಾರಣಕ್ಕಾಗಿಯೇ ನಮ್ಮ ಅಖಿಲ ಕರ್ನಾಟಕ ಈ ಒಂದು ರಾಜ್ಯ ವಿದ್ಯಾರ್ಥಿಗಳ ಏನು ಸಂಘ ಇದೆ, ಇವರು ಏನ್ ಮಾಡ್ತಿದ್ರು ಅಂದ್ರೆ ಮತ್ತೆ ಇದೇ ಜನವರಿ 16ರಂದು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಂದ್ರೆ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಯಾವ ಒಂದು ಕಾರಣಕ್ಕಾಗಿ ಅಂದ್ರೆ ಈ ಒಂದು ಕೆಎಸ್ ಎಕ್ಸಾಮ್ಸ್ ಏನಾಗಿದೆ ಇದನ್ನ ಮತ್ತೆ ಮರುಪರೀಕ್ಷೆ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಕನ್ನಡ ಭಾಷೆಯನ್ನು ಭಾಷಾಂತರ ಮಾಡಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯವಾಗದಂತೆ ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ, ಇಲ್ಲ ಮೇನ್ಸ್ಗೆ ಅರ್ಹತೆ ಕೊಡಿ ಅಂತ ಇವಾಗ ಅವರು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಈ ಒಂದು ಹೋರಾಟಕ್ಕೆ ನೀವು ನೋಡ್ತಾ ಇರ್ಬೋದು, ನಮ್ಮ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು, ನಿಮ್ಗೆ ಗೊತ್ತೇ ಇದೆ ಇವ್ರು ಯಾರಂತ. ಓಕೆ, ಸೊ ಹಲವಾರು ಇವರಲ್ಲದೆ ಕೂಡ ಹಲವಾರು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹಲವಾರು ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಒಂದು ಬೆಂಬಲವನ್ನ ನೀಡ್ತಾ ಇದ್ದಾರೆ. ಈ ನಡುವೆ ಕೂಡ ಕೆಎಸ್ ಅಂದ್ರೆ KPSC ಅವರು ಏನ್ ಮಾಡಕ್ಕೆ ಹೊರಟಿದ್ದಾರೆ ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕೆಎಸ್ ಕನ್ನಡ ಮರುಪರೀಕ್ಷೆ ಬೇಡಿಕೆಯನ್ನ ತಿರಸ್ಕರಿಸಿದ KPSC. So ಈ ಒಂದು ಮರುಪರೀಕ್ಷೆ ಬೇಡಿಕೆಯನ್ನ ತಿರಸ್ಕರಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಶ್ನೆ ಪತ್ರಿಕೆ ದೋಷ ಮರುಪರೀಕ್ಷೆ ಎರಡಕ್ಕೆ ಆಗ್ರಹ ಮಾಡಿದ್ರು ಕೂಡ ಕೆಎಸ್ ಪೂರ್ವಭಾವಿ ಮರುಪರೀಕ್ಷೆ ಕನ್ನಡ ಪತ್ರಿಕೆಯಲ್ಲಿ ದೋಷಗಳಾಗಿರುವುದರಿಂದ ಮತ್ತೊಮ್ಮೆ ಪರೀಕ್ಷೆ ನಡೆಸಬೇಕೆಂದು ವಿದ್ಯಾರ್ಥಿ ಸಂಘಟನೆಗಳು ಹೋರಾಟಕ್ಕೆ ಮುಂದಾಗಿದ್ದರು. ಸೊ ಈ ನಡುವೆ ಕೂಡ KPSC ಏನ ಮಾಡಿದೆ ಅಂದ್ರೆ OMR ಶೀಟ್ಗಳನ್ನ ಸ್ಕ್ಯಾನ್ ಮಾಡೋದಕ್ಕೆ ಶುರು ಮಾಡಿದೆ.
ಒಂದು ವಾರದಲ್ಲೇ ಕೀ ಆನ್ಸರ್ ಬಿಡ್ತೀವಂತ ಹೇಳ್ತಿದ್ದಾರೆ. ಸೊ ಮರುಪರೀಕ್ಷೆಯಲ್ಲಿ ಅನೇಕ ದೋಷಗಳು ಇರುವುದರಿಂದ ಕನ್ನಡದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ. ಹೀಗಾಗಿ ಮತ್ತೊಮ್ಮೆ ಮರುಪರೀಕ್ಷೆ ಅಥವಾ ಪರೀಕ್ಷೆ ಬರೆದ ಎಲ್ಲಾ ಅಭ್ಯರ್ಥಿಗಳನ್ನು ಮುಖ್ಯ ಪರೀಕ್ಷೆಗೆ ಅರ್ಹತೆಗೊಳಿಸಬೇಕೆಂದು ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಮತ್ತು ಪರೀಕ್ಷೆ ಬರೆದಿರುವ ಅಭ್ಯರ್ಥಿಗಳು ಒತ್ತಾಯಿಸಿದ್ದಾರೆ. ಈ ನಡುವೆ ಕೂಡ ವಿದ್ಯಾರ್ಥಿಗಳ ಹೋರಾಟಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಗೋರು ಚನ್ನಬಸಪ್ಪ, ಇತ್ತೀಚೆಗೆ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಗೋರು ಚನ್ನಬಸಪ್ಪ ಹಲವಾರು ಸೇರಿದಂತೆ ಅನೇಕ ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು ಬೆಂಬಲಿಸಿದ್ದಾರೆ. ಗುರುವಾರದಂದು ನಗರದ ಸ್ವತಂತ್ರ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಆಯೋಜಿಸಲಾಗಿದೆ. ಸೊ ಇದೇ ಜನವರಿ 16ರಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ, ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಒಂದು ಹೋರಾಟ ನಡೀತಾ ಇದೆ. ಸೊ ಕೆಎಸ್ ಅಭ್ಯರ್ಥಿಗಳು ಸಾಕಷ್ಟು ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಈ ಒಂದು ಹೋರಾಟವನ್ನ ಯಶಸ್ವಿಗೊಳಿಸಬೇಕೆಂದು ನಾನು ಕೇಳ್ಕೊತಾ ಇದ್ದೇನೆ. ಮತ್ತೆ ಈ KPSC ಅವರು ಒಂದು ವಾರದಲ್ಲೇ ಕೀ ಆನ್ಸರ್ನ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ಪರೀಕ್ಷೆಯಲ್ಲಿ ತಪ್ಪುಗಳಾಗಿದ್ದರೂ ತಲೆ ಕೆಡಿಸಿಕೊಳ್ಳದ KPSC ಈಗಾಗಲೇ OMR ಶೀಟ್ಗಳ ಮೌಲ್ಯಮಾಪನ ಸ್ಕ್ಯಾನಿಂಗ್ ಕಾರ್ಯ ಆರಂಭಿಸಿದೆ. ಇನ್ನೊಂದು ವಾರದಲ್ಲೇ ಪ್ರಕ್ರಿಯೆ ಮುಗಿಸಿ ಕೀ ಉತ್ತರಗಳನ್ನು ಬಿಡುಗಡೆ ಮಾಡಿ ಆಕ್ಷೇಪಣೆ ಆಹ್ವಾನಿಸಲು ಸಜ್ಜಾಗಿದೆ ಎಂದು ಮೂಲಗಳಿಂದ ತಿಳಿದು ಬಂದಿರುತ್ತೆ. ಸೊ KPSC ಈ ರೀತಿ ಮಾಡಕ್ ಹೊರಟಿದೆ. ಆದ್ರೂ ಕೂಡ ಹೋರಾಟಕ್ಕೆ ಯಶಸ್ಸು ಸಿಗುತ್ತೆ ಅಂತ ನಾವು ಭರವಸೆಯನ್ನ ಇಟ್ಕೊಳ್ಳೋಣ. ಇನ್ನು ಹೋರಾಟದಲ್ಲಿ ಏನೆಲ್ಲ ಬೇಡಿಕೆಗಳು ಇದಾವೆ ಅಂತ ನಾವು ನೋಡೋದಾದ್ರೆ, ಸೊ ಮೊದಲನೇದಾಗಿ ಮೇನ್ ಇರೋದು KPSCಯಲ್ಲಿ ಭಾಷಾಂತರ ವಿಭಾಗವನ್ನ ತಜ್ಞರೊಂದಿಗೆ ಸ್ಥಾಪಿಸಬೇಕು. ಫಸ್ಟ್ ಬೇಕಾಗಿರೋದು ಟ್ರಾನ್ಸ್ಲೇಷನ್. ಈ ಒಂದು ನಮ್ಮ ಅವ್ರು ಇಂಗ್ಲಿಷ್ ನಲ್ಲಿ ತೆಗಿಲಿ, ಯಾವುದೋ ಒಂದು ಭಾಷೆ ಪ್ರಶ್ನೆ ಪತ್ರಿಕೆ ತೆಗಿಲಿ, ಆದ್ರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರ್ದು, ಸರಿಯಾದ ರೀತಿಯಲ್ಲಿ ಕನ್ನಡವನ್ನ ಅನುವಾದ ಮಾಡಬೇಕೆಂಬುದು ನಮ್ಮ ಒಂದು ಹೋರಾಟ ಸಂಘ ಸಮಿತಿ ಹಾಗೂ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಒಂದು ಆಗ್ರಹ. ಅದಾದ ಮೇಲೆ ಪರೀಕ್ಷಾ ನಿಯಂತ್ರಕರಾದ ಜ್ಞಾನೇಂದ್ರ ಕುಮಾರ್ ಅವರನ್ನ ಅಮಾನತುಗೊಳಿಸಬೇಕು. ಹೌದು, ಸೊ ಜ್ಞಾನೇಂದ್ರ ಕುಮಾರ್ ಅವರು ನಿಮ್ಗೆ ಗೊತ್ತೇ ಇದೆ, ಫಸ್ಟ್ ಟೈಮ್ KPSC exam, ಈ ಒಂದು KS exam ಮಾಡಿದಾಗ ಯಾವ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿದ್ರು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದಾದ ಮೇಲೆ ಅಭ್ಯರ್ಥಿಗಳು ಅವರ ವಿರುದ್ಧ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದಾಗ ಅವರ ಎಕ್ಸ್ ಖಾತೆಯ ಆ ಒಂದು ಟ್ವೀಟ್ ಅನ್ನ ಡಿಲೀಟ್ ಮಾಡಿಬಿಟ್ಟು ಅವರ ಎಕ್ಸ್ ಖಾತೆಯನ್ನ ನಿಷ್ಕ್ರಿಯಗೊಳಿಸ್ತಾರೆ, ಅಂದ್ರೆ ಡಿಆಕ್ಟಿವೇಟ್ ಮಾಡ್ಕೋತಾರೆ. ಸೊ ಅವರನ್ನ ಅಮಾನತುಗೊಳಿಸಬೇಕು. ಅದಲ್ಲದೆ ಇನ್ನೂ ಅನೇಕ ಬೇಡಿಕೆಗಳಿವೆ. ಅದರಲ್ಲಿ ನಾವು ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಗೆಜೆಟೆಡ್ ಪ್ರೊಬೇಷನರಿ ಮರುಪರೀಕ್ಷೆ ಆಗ್ಬೇಕು, ಇವರ ಮೊದಲ ಬೇಡಿಕೆ ಈ ರೀತಿ ಇದೆ. ಸೊ 29/12/2000 ನಡೆದ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪೂರ್ವಭಾವಿ ಮರುಪರೀಕ್ಷೆಯಲ್ಲಿ ಸುಮಾರು 59 ಪ್ರಶ್ನೆಗಳಲ್ಲಿ ಭಾಷಾಂತರ ಲೋಪವಾಗಿರುವ ಕಾರಣ ಕೂಡಲೇ ಮರುಪರೀಕ್ಷೆ ನಡೆಸಬೇಕು. ಇಲ್ಲವಾದಲ್ಲಿ ಪೂರ್ವಭಾವಿ ಪರೀಕ್ಷೆ ಎದುರಿಸಿದ ಎಲ್ಲಾ ಅಭ್ಯರ್ಥಿಗಳಿಗೂ ಮುಖ್ಯ ಪರೀಕ್ಷೆ ಬರೆಯುವ ಅವಕಾಶ ನೀಡಬೇಕು. ಹೌದು, ಸರಿಯಾದ ಒಂದು ಬೇಡಿಕೆ ಆಗಿದೆ ಅಂತಾನೆ ಹೇಳ್ಬೋದು.
ನೆಕ್ಸ್ಟ್ ಬೇಡಿಕೆ ಏನಂದ್ರೆ ಸಿಬ್ಬಂದಿಯ ಅಮಾನತು ಮಾಡಬೇಕು. ಯಾರಂದ್ರೆ ಪದೇ ಪದೇ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪರೀಕ್ಷೆಯಲ್ಲಿ ತಪ್ಪು ಎಸಗುತ್ತಿರುವ ಆಯೋಗದ ಪರೀಕ್ಷಾ ನಿಯಂತ್ರಕರಾದ ಜ್ಞಾನೇಂದ್ರ ಕುಮಾರ್ ಗಂಗ್ವಾರ್ ಮತ್ತು ಇತರೆ ಸಿಬ್ಬಂದಿಯನ್ನು ಅಮಾನತುಗೊಳಿಸುವ. ಹೌದು, ಎಷ್ಟು ಸಾರಿ ಅಂತ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಈ ಒಂದು ಅನ್ಯಾಯ ಆಗ್ತಿದೆ. ಹಾಗಾಗಿ ಆ ಒಂದು ಅಧಿಕಾರಿಗಳ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳೋದಲ್ಲ, ಅವರನ್ನ ಶೀಘ್ರ ಈಗಲೇ ಕೂಡ ಅವರನ್ನ ಅಮಾನತು ಮಾಡಬೇಕು. ಇನ್ನು ಮೂರನೇದಾಗಿ ನೇಮಕಾತಿ ಪ್ರಕ್ರಿಯೆ ಒಂದು ವರ್ಷದೊಳಗೆ ಪೂರ್ಣಗೊಳಿಸುವುದು, ಇದು ವಿಶೇಷವಾದಂತಹದ್ದು. ಸೊ ಯಾವುದೇ ಒಂದು ನೇಮಕಾತಿ ಪ್ರಕ್ರಿಯೆ ಆದ್ರೂ ಕೂಡ ಒಂದು ವರ್ಷದಲ್ಲಿ ಅದನ್ನು ಪೂರ್ಣಗೊಳಿಸಿ, ಸುಮಾರು 4-5 ವರ್ಷಗಳ ಕಾಲ ಅದನ್ನ ವಿಳಂಬ ಮಾಡದೆ ಒಂದೇ ವರ್ಷದಲ್ಲಿ ಅದನ್ನ ಪೂರ್ಣಗೊಳಿಸಿ ಎನ್ನುವುದು ಇವರ ಒಂದು ಬೇಡಿಕೆ ಆಗಿರುತ್ತೆ. ಸೊ I hope ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ತುಂಬಾ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ನಾವು ಒಂದು ಸರಿಯಾದ ರೀತಿಯಲ್ಲಿ ಎಲ್ಲ ಮೂಲಗಳನ್ನು ತಿಳ್ಕೊಂಡು ಇನ್ಫಾರ್ಮೇಶನ್ ನ ಕೊಡ್ತಾ ಇದೀವಿ. ಸೊ ಆ ಒಂದು ಕಾರಣಕ್ಕಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದೇ ರೀತಿ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ, ಯಾಕಂದ್ರೆ ವಿಡಿಯೋಗೆ ಲೈಕ್ ಕೊಡೋದ್ರಿಂದ ಹೆಚ್ಚಿನ ಜನರಿಗೆ ಈ ಒಂದು ವಿಡಿಯೋ ತಲುಪುತ್ತೆ. ಮತ್ತೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟ್ಗಳನ್ನ ನೋಡಿಕೊಂಡು ನಾವು ಮತ್ತೆ ಹೋರಾಟದಲ್ಲಿ ಯಾವುದೇ ರೀತಿಯಾದಂತ ಒಂದು ಹೆಚ್ಚಿನ ಇಂಪ್ರೂವೈಸೇಷನ್ ಏನಾದರೂ ತಗೋಬೇಕಂದ್ರೆ ಅದನ್ನು ಕೂಡ ನಾವು ಅನುಸರಿಸುತ್ತೇವೆ. ಸೊ ನಿಮ್ಮ ಅನಿಸಿಕೆಗಳು ದಯವಿಟ್ಟು ಕಮೆಂಟ್ಸ್ ನಲ್ಲಿ ಕಮೆಂಟ್ಸ್ ಮಾಡಿ. ಇನ್ನು ಕನ್ನಡದಿಂದ ಆಂಗ್ಲಕ್ಕೆ ಭಾಷಾಂತರ. ಸೊ ಆಯೋಗವು ನಡೆಸುವ ಎಲ್ಲಾ ಪರೀಕ್ಷೆಗಳಲ್ಲೂ ಕೂಡ ಮೊದಲು ಕನ್ನಡದಲ್ಲೇ ಪ್ರಶ್ನೆ ಪತ್ರಿಕೆ ಸಿದ್ಧಗೊಳಿಸಿ ಅನಂತರ ಆಂಗ್ಲ ಭಾಷೆಗೆ ಭಾಷಾಂತರ ಮಾಡಬೇಕು. ಹೌದು, ಸೊ ಕರ್ನಾಟಕ ರಾಜ್ಯದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಕರ್ನಾಟಕ ರಾಜ್ಯದಲ್ಲಿ ನಡೀತಿದೆ. ಸೊ ನಮ್ಮ ಕನ್ನಡದ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ರೆ, ಹಾಗಾಗಿ ಮೊದಲು ಪರೀಕ್ಷೆಯನ್ನ ಒಂದು ಪ್ರಶ್ನೆ ಪತ್ರಿಕೆಯನ್ನ ಕನ್ನಡದಲ್ಲಿ ತೆಗೀರಿ, ಆಮೇಲೆ ಬೇಕಾದ್ರೆ ನೀವು ಕನ್ನಡದಿಂದ ಇಂಗ್ಲಿಷು ಅಥವಾ ಬೇರೆ ಭಾಷೆಗೂ ಭಾಷಾಂತರ ಮಾಡ್ಕೊಳ್ಳಿ ಅನ್ನೋದು ಒಂದು ಸರಿಯಾದ ಬೇಡಿಕೆ ಅಂತಾನೆ ಹೇಳ್ಬೋದು. ಇನ್ನು ಮುಂದಿನ ಬೇಡಿಕೆ ಏನಂದ್ರೆ ಅಂತಿಮ ಆಯ್ಕೆ ಪಟ್ಟಿಯನ್ನ ತಕ್ಷಣವೇ ಬಿಡುಗಡೆ. ಸೊ ಇದು ಕೆಎಸ್ ಎಕ್ಸಾಮ್ ಬಿಟ್ಟು ಬೇರೆ ಒಂದು ಪರೀಕ್ಷೆ ಸಂಬಂಧಪಟ್ಟಂತ CTI, AO, AO ಮತ್ತು JTU ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಅಂತ ಅದೊಂದು ಕೂಡ ಬೇಡಿಕೆ ಆಗಿದೆ. ಅದಾದ ಮೇಲೆ ಕೆಲವೊಂದು ಪರೀಕ್ಷೆಗಳ ಕೆಲವೊಂದು ನೇಮಕಾತಿ ಪ್ರಕ್ರಿಯೆಗಳು ಪೂರ್ಣಗೊಂಡರು ಕೂಡ ಹೆಚ್ಚುವರಿ ಪಟ್ಟಿಯನ್ನ ಇನ್ನು ಪ್ರಕಟ ಮಾಡಿಲ್ಲ, ಅದು ಪ್ರಕಟ ಮಾಡ್ಬೇಕಂತ ಇದೆ. ಇನ್ನು ಪರೀಕ್ಷೆಯಲ್ಲಿ ಪಾರದರ್ಶಕತೆ ಅಂತ ನೋಡೋದಾದ್ರೆ ನಾವು ಸೊ ಆಯ್ಕೆ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಪಾರದರ್ಶಕತೆ ಕಾಯ್ದುಕೊಳ್ಳಲು ಕಟ್ಟುನಿಟ್ಟಾದ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗದಂತೆ ಬಿಗಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇದು ಹೇಳಿ ಹೇಳಿ ಸಾಕಾಗಿದೆ KPSC ಅವರಿಗೆ, ಅವರು ಮಾಡಿದ್ದೇ ಮಾಡ್ತಾರೆ. ಸೊ ಆದ್ರೂ ಕೂಡ ಇನ್ ಮುಂದಾದ್ರೂ ಎಚ್ಚೆತ್ಕೊಳ್ತಾರೆ ಅಂತ ನೋಡೋಣ. ಇನ್ನು ಹೈದರಾಬಾದ್ ಕರ್ನಾಟಕ ವೃಂದದ PDO ಕೂಡ ಮರುಪರೀಕ್ಷೆ ಆಗ್ಬೇಕು. ಹೌದು, ಸೊ PDO ಒಂದು HK PDO ಅಲ್ಲಿ ನಿಮಗೆ ಎಷ್ಟೊಂದು ಸ್ಕ್ಯಾಮ್ ಆಗಿದೆ ಅಂತ ನಿಮ್ಗೆ ಗೊತ್ತೇ ಇದೆ. ರಾಯಚೂರಿನ ಸಿಂಧನೂರಿನಲ್ಲಿ ಆಗಿರುವಂತಹ ದೊಡ್ಡ ಘಟನೆ ಇದು. ಸೊ ಆ ಒಂದು 12 ಅಭ್ಯರ್ಥಿಗಳ ಮೇಲೆ ಅವರೊಂದು ಕೇಸ್ FIR ಅನ್ನ ಮಾಡ್ತಾರೆ. ಸೊ ಇದು ಕೂಡ ಅವರ ಒಂದು ಬೇಡಿಕೆ ಆಗಿರುತ್ತೆ. ಸರ್ಕಾರವು FIR ರದ್ದುಗೊಳಿಸಿ, ಹೌದು, ಆ ಒಂದು 12 ಜನ ಅಭ್ಯರ್ಥಿಗಳ FIR ನ ಕೂಡಲೇ ರದ್ದುಗೊಳಿಸಿ ಆ ಒಂದು HK PDO ಪರೀಕ್ಷೆಯನ್ನ ಮತ್ತೆ ಪರೀಕ್ಷೆ ಮಾಡಬೇಕಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ 5 ಆಯ್ಕೆಗಳು. ಸೊ OMR sheet ನಲ್ಲಿ ಕೇವಲ 4 ಅಲ್ಲ, ಇನ್ ಮುಂದೆ 5 ಆಯ್ಕೆ ಕೊಡಿ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸುತ್ತೆ ಅಂತ ನಾವು ಹೇಳಕ್ಕಾಗಲ್ಲ, ಯಾಕಂದ್ರೆ ಸಮಯ ಅಭಾವ ತುಂಬಾ ಇರುತ್ತೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ 4 ಆಪ್ಷನ್ ಹಾಕೋದೆ ಸರಿಯಾದ ಉತ್ತರವನ್ನು ಹುಡುಕಿ ಯೋಚನೆ ಮಾಡಿ ಹಾಕೋದಕ್ಕೆ ಟೈಮ್ ಸಾಕಲ್ಲ. ಅದರಲ್ಲಿ ಇನ್ನು 5ನೇ ಆಪ್ಷನ್ ಏನಪ್ಪಾ ಅಂದ್ರೆ ಇದು ನಾನು ಇದಕ್ಕೆ ಉತ್ತರಿಸುವುದಿಲ್ಲ ಅಂತ ನೀವು ಈ ರೀತಿಯಾಗಿ ಟಿಕ್ ಮಾಡ್ಬೇಕಾಗಿರುತ್ತೆ, ಅಥವಾ ನಿಮಗೆ ಉತ್ತರ ಗೊತ್ತಿಲ್ಲ ಅಂತ ಟಿಕ್ ಮಾಡಬೇಕು. ಇದು ಕೂಡ ಒಂದು ಹೆಚ್ಚಿನ ಒಂದು ಸಮಯನ ತಗೋತೆ ಅಂತ ಹೇಳ್ಬೋದು. ಮೇ ಬಿ ಹೆಚ್ಚಿನ ಕಾಲಾವಕಾಶ ಕೊಟ್ರೆ ಇದು ಒಂದು ಸರಿಯಾದ ಒಂದು ಬೇಡಿಕೆ ಅಂತ ನಾನು ಹೇಳಬಲ್ಲೆ. ಇದ್ರ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಓಕೆ, I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಒಳ್ಳೆಯ ಮಾಹಿತಿ ಜೊತೆಗೆ. ಧನ್ಯವಾದಗಳು.